ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ ಹದಿನೆಂಟನೇ ಕಂತಿನ ಒಂದು ಬಿಡುಗಡೆ ಹಂತದಲ್ಲಿ ಬಹಳ ಒಂದು ಮುಖ್ಯವಾದ ಮಾಹಿತಿ ಇದೆ. ಅದು ಏನಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಈ ಒಂದು ಹಣ ಇನ್ನೂ ಬಂದಿಲ್ವೋ ಅವರು ಸಹ ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ತಿಂಗಳು ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಹದಿನೈದು ಕೆ ಜಿ ಅಕ್ಕಿಯನ್ನು ನೀವು ರೇಷನ್ ಡಿಪೋನಲ್ಲಿ ತೊಗೋಬೋದು. ಇದರಲ್ಲೂ ಸಹ ಒಂದಷ್ಟು ಮಾಹಿತಿ ಇದೆ. ಸೊ ಈ ಎಲ್ಲ ಒಂದು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಹೇಳಬೇಕಂದ್ರೆ ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಬಹಳಷ್ಟು ಜನ ಅಂದರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ಜನಗಳಿಗೆ ಈಗಾಗಲೇ ಬಿಡುಗಡೆ ಆಗಿದೆ. ಬಹಳಷ್ಟು ಜನ ನಮ್ಮ ಒಂದು ವಿಡಿಯೋದಲ್ಲಿ ಕಮೆಂಟ್ ಹಾಕ್ತಾ ಇದ್ರಿ, ಅಂದರೆ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿದೆ ಬರುತ್ತೆ ಅಂತ ಹೇಳಿದಾಗ ಭಾಳಷ್ಟು ಜನ ಇನ್ನೂ ರಿಸೀವ್ ಆಗಿಲ್ಲ ನಮಗೆ, ಈ ಜಿಲ್ಲೆ ಇನ್ನೂ ಬಂದಿಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ. ಯಾಕಂದರೆ ನಿನ್ನೆನೂ ಬರ್ತಾಯಿದೆ ಹಣ ಹಾಗೂ ಇವತ್ತು ಕೂಡ ಹಣ ಇನ್ನೂ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಭಾಳಷ್ಟು ಜನಕ್ಕೆ ಬಂದಿದ್ದರವರು ಯಾವುದೇ ಕಾರಣಕ್ಕೂ ಟೆನ್ಷನ್ ಆಗೋ ಅವ ಅವಶ್ಯಕತೆ ಇಲ್ಲ. ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂದ್ರೂ ನೀವು ಕೂಡ ದಯವಿಟ್ಟು ವೆಯ್ಟ್ ಮಾಡಿ, ಬರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಮಾಹಿತಿ ಅಂದರೆ, ಇನ್ನು ಹದಿನೆಂಟನೇ ಕಂತಿನ ಹಣ ಭಾಳಷ್ಟು ಜನ ಕೇಳ್ತಿದ್ದಾರೆ ನಮಗೆ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದಾರೆ. ಯಾಕೆ ಅಂದರೆ ಈಗ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರಬೇಕಾಗುತ್ತೆ ಅಂದರೆ ಅದು ಜನವರಿ ತಿಂಗಳ ಹಣ. ಜನವರಿ ತಿಂಗಳ ಹಣ ಯೂಶ್ವಲಿ ನಮಗೆ ಯಾವಾಗ ಬರುತ್ತೆ ಅಂದರೆ ಅದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಸರ್ಕಾರದವರು ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಕೆಲವೊಂದು ಟೆಕ್ನಿಕಲ್ ಕಾರಣಗಳಿಂದ ಅವರು ಎರಡು ಮೂರು ತಿಂಗಳು ಹೋಲ್ಡ್ ಮಾಡಿದ್ದಕ್ಕೆ ಇವಾಗ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳ ಒಂದು ಹಣವನ್ನು ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಜನವರಿ ತಿಂಗಳ ಹಣವನ್ನು ಇವಾಗ ಇದೇ ತಿಂಗಳು ಬಿಡುಗಡೆ ಮಾಡಬೇಕು ಅಂತ ಎಲ್ಲ ಕಡೆ ಇವಾಗ ಹೇಳ್ತಿದ್ದಾರೆ. ಯಾಕೆ ಅದಕ್ಕೊಂದು ಕಾರಣವೂ ಇದೆ. ಏನಕ್ಕಪ್ಪ ಅಂದರೆ ಮಾರ್ಚ್ ತಿಂಗಳನ್ನು ಫಿನಾನ್ಷಿಯಲ್ ಇಯರ್ ಅಂತ ಹೇಳ್ತಾರೆ. ಈ ಒಂದು ಇಯರ್ನಲ್ಲಿ ಏನೇನು ಬಾಕಿ ಇರುವಂಥ ಹಣ ಆಗಿರ್ಬೋದು, ಪೆಂಡಿಂಗ್ ಆಗಿರ್ಬೋದು, ಎಲ್ಲವನ್ನು ಈ ಒಂದು ಮಂತಲ್ಲೇ ಕ್ಲಿಯರ್ ಮಾಡಲೇಬೇಕಾಗುತ್ತೆ. ಫಿನಾನ್ಷಿಯಲ್ ಇಯರ್ ಎಂಡಲ್ಲಿ ಎಲ್ಲ ಒಂದು ಸರ್ಕಾರ ಏನೇನು ವರ್ಷದ ಏನೇನು ಉಳಿಸ್ಕೊಂಡಿರ್ತಾರೋ ಅದನ್ನೆಲ್ಲ ಕ್ಲಿಯರ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಈ ತಿಂಗಳೇ ನಿಮಗೆ ಹದಿನೆಂಟನೇ ಕಂತಿನ ಹಣ ಬರೋದು ಸಹ ನೈಂಟಿ ಪರ್ಸೆಂಟು ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಹದಿನೆಂಟನೇ ಕಂತಿನ ಹಣವನ್ನು ಸಹ ಈ ತಿಂಗಳೇ ನಿಮಗೆ ಬಿಡುಗಡೆ ಮಾಡ್ತಾರೆ ಸರ್ಕಾರದವರು. ಇದು ಒಂದು ಖುಷಿಯ ವಿಷ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಈ ತಿಂಗಳು ಕೊನೆಯಲ್ಲಿ ಯುಗಾದಿ ಹಬ್ಬನೂ ಬರ್ತಾ ಇರೋದ್ರಿಂದ ಈ ಒಂದು ಹಣ ಏನಾದರೂ ಬಿಡುಗಡೆ ಆದರೆ ಮಹಿಳೆಯರಿಗೆ ಭಾಳಷ್ಟು ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ ಇದೇ ತಿಂಗಳು ನಾಲ್ಕು ಸಾವಿರ ರೂಪಾಯಿನ ಪಡ್ಕೊಂಡಿದ್ದೀರಾ, ಮತ್ತು ಎರಡು ಸಾವಿರ ರೂಪಾಯಿ ಏನಾದರೂ ಬಂದರೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ನೋಡೋಣ ಯಾವ ರೀತಿ ಈ ಹಣನ ಬಿಡುಗಡೆ ಮಾಡ್ತಾರೆ ಅಂತ ನೀವು ಕಾದು ನೋಡಬೇಕಾಗಿದೆ. ಆದರೆ ಒಂದು ಎಂಬತ್ತರಿಂದ ತೊಂಬತ್ತರಷ್ಟು ಪರ್ಸೆಂಟೇಜಷ್ಟು ಒಂದು ಕನ್ಫರ್ಮ್ ಆಗಿದೆ ಈ ಹಣ ಇದೇ ತಿಂಗಳು ಬಿಡುಗಡೆ ಆಗುತ್ತೆ ಅಂತ. ಈ ರೀತಿ ಆದರೆ ಖಂಡಿತವಾಗೂ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನೂ ಯಾರಿಗೆಲ್ಲ ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಇನ್ನೂ ಬಿಡುಗಡೆ ಆಗಿಲ್ಲ ಅವರು ಕೂಡ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಡುಗಡೆ ಆಗಿದೆ ಅಂದರೆ, ಹಣ ನಿಮ್ಗೆ ಏನಾದ್ರು ಸಿಕ್ಕಿದೆ ಅಂದರೆ ನೀವು ಸಹ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮೊದಲೇ ಹೇಳಿತ್ತು, ಇನ್ಮೇಲಿಂದ ಈ ಒಂದು ಅಕ್ಕಿ ಹಣ ಏನು ಕೊಡ್ತಾ ಇದ್ವಿ ಅದನ್ನು ಕೊಡೋದಿಲ್ಲ, ಅಕ್ಕಿ ಹಣದ ಬದಲಾಗಿ ನಾವು ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಿಮಗೆ ಈ ತಿಂಗಳು ಅಂದರೆ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣ ಬದಲಿಗೆ ಆ ಒಂದು ಅಕ್ಕಿಯ ಅಂದರೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆ ತಿಂಗಳ ಹಣದ ಬದಲಿಗೆ ಅಕ್ಕಿಯನ್ನು ಈ ತಿಂಗಳು ನಿಮಗೆ ಹೆಚ್ಚುವರಿ ಅಕ್ಕಿಯಾಗಿ ಕೊಡ್ತಾರೆ. ಅಂದರೆ ಈ ತಿಂಗಳು ನೀವು ಡಿಪೋಗೆ ಹೋದರೆ ಸುಮಾರು ಹದಿನೈದು ಕೆ ಜಿ ಅಷ್ಟು ಅಕ್ಕಿಯನ್ನು ನೀವು ಪಡ್ಕೊತೀರ. ಯಾಕೆಂದರೆ ಈ ತಿಂಗಳ ಐದು ಕೆ ಜಿ ಅಕ್ಕಿ, ಹಾಗೆ ಫೆಬ್ರವರಿ ತಿಂಗಳ ಐದು ಕೆ ಜಿ ಅಕ್ಕಿ ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂಥ ಐದು ಕೆ ಜಿ ಸೇರಿಸಿದ್ರೆ ನಿಮಗೆ ಈ ತಿಂಗಳು ಹದಿನೈದು ಕೆ ಜಿ ನೀವು ಅಕ್ಕಿಯನ್ನು ಪಡ್ಕೊತೀರ. ಸೊ ಹಾಗಾಗಿ ಯಾರಿಗೆಲ್ಲ ಗೊತ್ತಿಲ್ಲ ಈ ಒಂದು ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ ಆದಷ್ಟು. ಗೊತ್ತಿಲ್ಲ ಅಂದರೆ ನೀವು ರೇಷನ್ ಡಿಪೋಗೆ ಹೋದಾಗ ನಿಮಗೆ ಮೋಸ ಕೂಡ ಮಾಡ್ಬೋದು, ಇಲ್ಲ ನಮಗೆ ಹತ್ತು ಕೆ ಜಿ ಅಷ್ಟೇ ಸರ್ಕಾರ ಕೊಟ್ಟಿರೋದು ಇಷ್ಟೇ ಕೊಡ್ಬೋದು ಅಂತ ಹೇಳ್ಬೋದು. ಅದಕ್ಕಾಗಿ ಈ ಒಂದು ಮಾಹಿತಿ ಗೊತ್ತಿದ್ದರೆ ನಿಮಗೆ ಅಲ್ಲಿ ಮೋಸ ಆಗೋದನ್ನು ನೀವು ತಡಿಬೋದು. ಇಲ್ಲ ಸರ್ಕಾರ ಈ ಸಲ ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರೆ ನಮಗೆ ಅದು ಅಷ್ಟೇ ಕೊಡಬೇಕು ಅಂತ ನೀವು ಬಾಯಿ ಬಿಟ್ಟು ಅವ್ರ ಹತ್ರ ಕೇಳ್ಬೋದು. ಯಾವುದೇ ಕಾರಣಕ್ಕೂ ಮೋಸ ಹೋಗುವಂಥ ಚಾನ್ಸಸ್ ಇರೋದಿಲ್ಲ. ಅದಕ್ಕಾಗಿ ಈ ರೀತಿಯ ಒಂದು ನೀವು ಅಪ್ಡೇಟ್ಸ್ಗಳನ್ನು ತಿಳ್ಕೊಂಡಿರಬೇಕು. ಹಾಗೆ ತಿಳ್ಕೊಂಡ್ಮೇಲೆ ಗೊತ್ತಿಲ್ಲದವ್ರಿಗೂ ಸಹ ಅವ್ರಿಗೂ ಸಹ ಇದನ್ನು ಶೇರ್ ಮಾಡಿ. ಇದಿಷ್ಟು gruhalakshmi ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂತಹ ನಿಮಗೆ ಡೈಲಿ ಅಪ್ಡೇಟ್ಸ್ಗಳು ಸಿಗಬೇಕಂದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.